ಅತ್ತಿ, ಅತ್ತಿ.
ಯಾರ? ಬನ್ನಿ ಬನ್ನಿ. ಹ್ಞೂ, ಕೆಲಸ ಒಂದು ಮಾಡತ್ತಾನೆ ಯಾರನ. ಹ್ಞೂ ಕಾವೇರಿ, ಬಾರ್ವಾ, ಆರಾಮದಿಯಾ? ಏ, ಒಬ್ಬಕ್ಕೆ ಬಂದಿಯಲ್ಲ, ನಿನ್ನ ಗಂಡ ಮಗ?
ಇಲ್ಲ ಅತ್ತಿ, ಅವರು ಬರಲಿಲ್ಲ. ಅತ್ತಿ ಅವ್ರ ಕೈಯಾಗ ಬಿಟ್ಟು ಬಂದಿದ್ನೆ. ಇಲ್ಲಿ ಒಂಚೂರು ಕೆಲಸ ಇತ್ತು, ಅದಕ್ಕೆ ಬಂದಿದ್ನೆ. ಇವ್ರು ಹಂಗ ಬಿಟ್ಟು ಹೋದ್ರು ನನ್ನ, ಅದಕ್ಕೆ ಬಂದು ನೋಡು.
ಏನ ನಿನ್ನ ಗಂಡಗನ ನಮ್ಮ ಸಿಟ್ಟು ಹೋಗಿಲ್ಲನೆ? ಬಾರ್ವಾ, ನಾನು ಇಲ್ಲೇ ನಿಂದ್ರಿಸ್ಕೊಂಡ ಮಾತಾಡತ್ತೀನಿ, ಬಾ ಒಳ ಬಾ.
ಅತ್ತಿ, ಇವ್ರು ಬಂದ್ರೆ ಮಾತಾಡೋಕ್ಕಾಗಂಗಿಲ್ಲ ಅಂತ ಹೇಳಿ ನಾನು ನಿಮ್ಮ ಕೆಲಸ ಇದ್ರೆ ಮುಗಿಸ್ಕೊಂಬರ್ರಿ, ನಾ ಮಾತಾಡ್ಕೊಂಡ್ ಬರ್ತೇನೆ ಅಂತ ಹೇಳಿ. ಏನಂದ್ರೆ ಈಗ ರಾಜೀವಾಗ ಸುಮ್ಮನೆ ರಕ್ಷಿತನ್ನ ಕೊಟ್ಟು ಮದುವೆ ಮಾಡಿ ಚಲೋ ಅಂತ ನಾನು ಅಂತೇನೆ ನೋಡುವ, ನನ್ನ ಅಭಿಪ್ರಾಯ.
ಅವ್ರ ಮನೆಗೆ? ಹಾಂ ಹಾಂ, ಮರೇ ವಲ್ಲೆ ಕೊಡಕ್ಕೆ ಹಂಕ್ರ ಒಲ್ಲೆ ಒಲ್ಲೆನ. ನನ್ನ ಮಗಳು ಹಂಗ ಇದ್ರು ಚಿಂತಿಲ್ಲ, ನಾನು ಮಾತ್ರ ಆಕಿ ಮನೆಗೆ ಅಂಕ್ರ ಕಳ್ಸೋದಿಲ್ಲ ನಾನು.
ಹೌದತ್ತಿ, ಹಿಂದೇನ ಆತು ಹೋತು, ಜಗಳ ಆತು, ಆತ ಜೊಟ್ಟ, ಅದನ್ನೆಲ್ಲ ಬಿಡು ನೀನೀಗ. ಏನ ಈಗ ನಾ ಏನು ಹೇಳತ್ತೇನಂತಂದ್ರೆ, ರಾಜೀವ ದೊಡ್ಡ ನೌಕರಿಗೆ ಸೇರೋದ್ರಾಗದನ, ನಿನ್ನ ಮಗಳ ಆರಾಮ್ ರಾಣಿಗತೆ ಇರ್ತಾಳ ನೋಡಿಲ್ಲ. ಆಕಿಗೂ ಸರಸ್ವತಿಗೂ ಮಕ್ಕಳು ನಕ್ಳು ಆಗಿಲ್ಲ ನೋಡೋಣ. ನಂಜುಂಡನ ಶಾಲೆ ಕಲ್ತಿಲ್ಲ, ನಾಳೆ ಆಕಿಗೆ ಅಂತ ಅವಂಗೆ ಅಂತ ಬರ್ತಾಳೇನ. ಇವ ಅಪ್ಪ ಅಂಕರ ಕಲ್ಯಾಗತ್ತಾನ, ಅವ ಹೆಂಡ್ರ ಕಟ್ಕೊಂಡು ಹೋಗ್ಕ. ನಿನ್ನ ಮಗಳೆಲ್ಲ ಮನೆಗೆ ರಾಣಿ, ಮತ್ತೊಂದು ಗೌರ್ಮೆಂಟ್ ನೌಕರಿನ ಆಗೋದೈತಿ ನೋಡಿ, ವಿಚಾರ ಮಾಡು.
ಅಲ್ಲ, ನಾ ಮನೆಗೆ ಕೊಡಬಾರ್ದಂತಂದು ನಿರ್ಧಾರ ಮಾಡಿಬಿಟ್ಟೀನಿ. ಈಗ ನಾನಾಗ್ಲೇ ಮಕ್ಕ ಎತ್ಕೊಂಡು ನನ್ನ ಮಗಳು ಕೊಡ್ತಾನಂತ ನಾ ಹೆಂಗೋಲಿ?
ನೋಡತ್ತಿ, ನೀನು ಸುಮ್ಮನೆ ಇರು. ನಾನು ಹೆಂಗಾರ ಮಾಡಿ ಇವ್ರಿಗೆ ಇದನ್ನ ಮಾಡಿ ರಕ್ಷಿತನ ರಾಜೀವ್ ಕೊಡಾಕ ಮಾತಾಡ್ರಿ. ಮತ್ತು ಮನೆಯಿಂದ ಕಳ್ಳಿಂದ ಮತ್ತು ಹೆಂಗೋ ಅತ್ತಿನವ್ರ ಮನೆಗೆ ಹೋಗೋದಿಲ್ಲ, ಮಾತಿಲ್ಲ, ಇದ್ರ ಮುಖಾಂತರ ಮಾತಾಡ್ತಾರನ್ನ ಏನಾರ ಹೇಳ್ತೀನಿ, ಹ್ಞೂ ನೀನು.
ಹಂಗಂತೀಯ? ಆದರೂ ಯಾಕ ಬ್ಯಾಡ ಅನ್ನಿಸತ್ ಬಿಡವ ಅಲ್ಲಿ ಕೊಡಾಕ.
ನೋಡು, ವಿಚಾರ ಮಾಡು. ಸರಸ್ವತಿನೂ ಬೇರೆಕಿಲ್ಲ, ವಿಚಾರ ಮಾಡು. ರಕ್ಷಿತನ ಜೊತೆ ಮಾತಾಡಲ್ಲ ನೀನು.
ಅಯ್ಯೋ, ಯಾಕೆ? ಅವ್ರ ಮನೆ ಅಂದ್ರೆ ಈಗ ತಾಯಿ ಆತಕ್ಕ ತಾಯಿ ಆತಕ್ಕ ಅಂತ ಕುಣಿತಾಳೆ ಯವ್ವ.
ಚಲೋನ ಮತ್ತೆ.
ನೋಡನ್ ತಡಿ, ಅವ್ರ ಅವ್ರ ಕಡೆಲಿದ್ದ ಬರ್ಲಿ ಅದು. ನಾವ ಯಾಕೆ ಹೋಗ್ಯಾವ ಅಂತ ಅನ್ಸ್ಕೊಳ್ಳೋದೇ ಹೌದಿಲ್ಲ.
ಹ್ಞೂ, ಅಷ್ಟ ಅಷ್ಟ ಮಾಡೋಣ ತಡಿ. ಅವ್ವ
ಬಂದ್ಲು ಬಂದ್ಲೆ, ಸುಮ್ಮನೆ ಅದ್ರ ಬಗ್ಗೆ ಮಾತಾಡ್ಬೇಡ. ರಕ್ಷಿತಾ ಬಂದ್ಲು ತಡಿ. ಯಾವಾಗ ಬಂದಿ ಅಕ್ಕ? ಆರಾಮ?
ಆರಾಮದಿನ ರಕ್ಷಿತ, ನೀನು?
ಮಾಮ ಬರಲಿಲ್ಲ?
ಇಲ್ವಾ, ಏನೋ ಕೆಲಸ ಐತಂತ ಹೋದ್ರ, ಅದಕ್ಕೆ ನಾನು ಹಂಗೆ ಬಂದೆ. ಮಾವು ಬೆಟ್ಟಾಗಿದ್ದಿಲ್ಲಲ್ಲ ಅತ್ತಿನ, ಅದಕ್ಕೆ ಬಂದು ಹೋದ್ರ ಅದಕ್ಕೆ ಬಂದೆ.
ಪುಟ್ಟನ ಕರ್ಕೊಂಡ್ ಬರ್ಲಿಲ್ಲ?
ಇಲ್ವಾ, ಅತ್ತೆಯರಂತ ಬಿಟ್ಟು ಬಂದೆ. ಬೈಕ್ನಾಗ ಏನು ಕರ್ಕೊಂಬರೋದೆ ಬಿಸಿಲಾಗ, ಅದಕ್ಕೆ ಕರ್ಕೊಂಬರ್ಲಿಲ್ಲ.
ರಕ್ಷಿತಾ, ಒಂದು ಚಾ ಮಾಡ್ಕೊಂಬರವ ಅಕ್ಕಗ. ಹ್ಞೂ ಅವ್ವ.
ನಾನು ವಿಚಾರ ಮಾಡಿ ನಿನಗೆ ಏನನ್ನೋದು ತಿಳಿಸ್ತೀನಿ ತಗೋ. ಹಾಂ ಅತ್ತಿ.
ಹ್ಞೂ ಹ್ಞೂ, ಅಷ್ಟ ಮಾಡಂಗಾರೆ. ಅಕ್ಕ, ತಗೋ ಚಾ.
ಅತ್ತಿಗೆ.
ಏನವಲೆವ ಚಾ ಒಲೆ. ಮುಂಜಾನಿದ್ದ ಎರಡು ಸಲ ಆಗೈತಿ ಚಾ ಕುಡಿದೆ. ಬೇಡ ಬೇಡ, ನೀ ಕುಡಿ.
ಕಾಲೇಜಿಗೆ ಹೋಗಿಲ್ಲ ಇವತ್ತು?
ಇಲ್ಲಕ್ಕ, ಎಕ್ಸಾಮಿಗೆ ಓದಾಕ್ ಬಿಟ್ಟಾರ ನೋಡು.
ಹೌದಾ? ಹಾಂ ಹಾಂ ಹಾಂ, ಚಂದಾಗಿ ಓದವ.